ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗದ ಆದಿ ಯುಗಾದಿ. ಹೇಳಬೇಕಂದ್ರೆ ಕತೆ ಹೇಳಬೇಕು ಅಂತ ಬಂದೆ, ಆದರೆ ಯುಗಾದಿ ಬಗ್ಗೆನೇ ಸಾಕಷ್ಟು ವಿಷಯ ಇರೋದ್ರಿಂದ ಇವತ್ತು ಯುಗಾದಿ ಬಗ್ಗೆ ಮಾತನಾಡೋಣ ಅಂತ ಅನ್ನಿಸ್ತು. ನಾನಾಗಲೇ ಹೇಳಿದ ಹಾಗೆ ಯುಗಾದಿ ಅಂತ ಅಂದರೆ ಯುಗದ ಆದಿ ಯುಗಾದಿ ಅಂದರೆ ಬ್ರಹ್ಮ ಮೊದಲು ಸೃಷ್ಟಿಯನ್ನು ಪ್ರಾರಂಭಿಸಿದ ದಿನ ಅಂತ ಹೇಳ್ತಾ ಹೋಗ್ತಾರೆ. ಹಾಗೆ ಈ ಹಬ್ಬ ನಮಗೆ ಎಷ್ಟು ಚೈತನ್ಯವನ್ನು ತುಂಬುತ್ತೆ ಹಾಗೂ ಎಷ್ಟೆಲ್ಲ ನಮಗೆ ಮನೋಬಲವನ್ನು ಕೊಡ್ತಾ ಹೋಗುತ್ತೆ ಅಂದರೆ ಚಿಕ್ಕ ಚಿಕ್ಕ ವಿಷಯಗಳು ನಾವು ಹುಡುಕ್ತಾ ಹೋಗಬೇಕು ಅಷ್ಟೆ. ಯಾಕೆಂದರೆ ಯುಗಾದಿ ಶುರು ಆಗೋದೇ ಬೇವು ಬೆಲ್ಲದಿಂದ ಅಲ್ವಾ? ಬೇವಿಗೆ ಈ ಯುಗಾದಿ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ ಹೋಗುತ್ತೆ. ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಹಬ್ಬ ಅಥವಾ ಮದುವೆ, ಮುಂಜಿ ಈ ರೀತಿಯಾದಂತಹ ಸಮಾರಂಭಗಳಲ್ಲಿ ನಾವು ಮಾವಿನ ತೋರಣವನ್ನು ಕಟ್ತೀವಿ. ಆದರೆ ಯುಗಾದಿಯಲ್ಲಿ ಮಾವಿನ ಜೊತೆ ಬೇವನ್ನು ಸೇರಿಸಿ ನಾವು ತೋರಣವನ್ನು ಕಟ್ತೀವಿ. ಈ ಹಬ್ಬಕ್ಕೆ ಬಿಟ್ಟರೆ ಬೇವಿನ ತೋರಣವನ್ನು ನಾವೆಲ್ಲೂ ಸಹ ಕಟ್ಟೋದೇ ಇಲ್ಲ. ಅಷ್ಟೇ ಅಲ್ಲ, ನಮ್ಮ ಪ್ರಕೃತಿ ಎಷ್ಟು ಚೆನ್ನಾಗಿ ನಮಗೆ ಕಾಲ ಕಾಲಕ್ಕೆ ನಮಗೇನು ಬೇಕು ಅಂತ ಹೇಳ್ಕೊಡ್ತಾ ಹೋಗುತ್ತೆ ಅನ್ನೋದಕ್ಕೆ ಈ ಬೇವು ಸಹ ಒಂದು ಉತ್ತಮ ಉದಾಹರಣೆ ಅಂತ ಹೇಳ್ಬೋದು. ಅಂದರೆ ಈ ಯುಗಾದಿ ಬರೋದು ಚೈತ್ರ ಮಾಸದಲ್ಲಿ, ಬೇಸಿಗೆ ಕಾಲ, ವಸಂತನ ಆಗಮನ, ಹಾಗಾಗಿ ಅತಿ ಹೆಚ್ಚು ತಾಪಮಾನ ಇರುತ್ತೆ, ಅಂದರೆ ಉಷ್ಣತೆ ತೀವ್ರವಾಗಿರುತ್ತೆ. ಹಾಗಾಗಿ ಆ ಉಷ್ಣತೆಯನ್ನು ನಾವು ಸಹಿಸಿಕೊಳ್ಬೇಕು ಅಂದಾಗ ನಮಗೆ ಸಹಾಯ ಮಾಡೋದೇ ಬೇವು. ಅಷ್ಟೇ ಅಲ್ಲದೆ ಈ ಬೇವನ್ನು ನಾವು ಸೇವಿಸಲೇಬೇಕು ಅಂತಲೇ ಬೇವು ಬೆಲ್ಲವನ್ನು ಮೊದಲು ನಾವು ಈ ಹಬ್ಬದಲ್ಲಿ ಸ್ವೀಕಾರ ಮಾಡ್ತೀವಿ. ಅಷ್ಟೇ ಅಲ್ಲ ನೋಡಿ, ಇದನ್ನು ನಾನೆಲ್ಲೋ ಓದಿದ್ದೆ, ಬಟ್ ಎಷ್ಟು ಸುಂದರವಾದ ಸಾಲು ಅಂದರೆ, ನಾನು ಹುಡುಕ್ತಾ ಹೋದಾಗ ನನಗೆ ಬೇವಿನ ಮರ ಸಿಕ್ತು, ಬೆಲ್ಲ ಎಲ್ಲೂ ಸಿಕ್ಕಲಿಲ್ಲ ಅಂತ ಹೇಳ್ತಾರೆ. ಅಂದರೆ ನಿಮಗೆ ಬೇವು ಅಂದರೆ ಕಹಿ ಅಂತ ನಾವೇನಾದರೂ ತೆಗೆದುಕೊಳ್ಳೋದಾದರೆ ಕಹಿ ನಾವು ಬೇಡ ಅಂದ್ರೂ ಮರವಾಗಿ ನಮಗೆ ಸಿಕ್ಕತ್ತೆ. ಆದರೆ ಬೆಲ್ಲ ಬೇಕು ಅಂದಾಗ ನಾವು ಅದಕ್ಕೋಸ್ಕರ ಕಷ್ಟಪಡಬೇಕು, ಶ್ರಮ ಪಡಬೇಕು. ಅಂದರೆ ನಾವು ನಮ್ಮ ಶ್ರಮದಿಂದ ಪಡೆಯುವಂಥದ್ದು ಸಿಹಿ. ಹಾಗಾಗಿ ಅದಕ್ಕೋಸ್ಕರನೇ ಕೃಷ್ಣ ಹೇಳೋದು, ನಿನ್ನ ಕರ್ಮವನ್ನು ಮಾಡು, ಅಂದರೆ ನಿನ್ನ ಕೆಲಸವನ್ನು ಮಾಡು ಅಲ್ವಾ. ಬೆಲ್ಲ ಹೇಗೆ ಸಿಕ್ಕುತ್ತೆ ನಿಮ್ಮೆಲ್ಲರಿಗೂ ಗೊತ್ತು. ಕಬ್ಬನ್ನು ಕಟಾವು ಮಾಡಿ ಅದನ್ನು ಆಲೆ ಮನೆಗೆ ತಗೊಂಡು ಹೋಗಿ ಅದರಲ್ಲಿರುವಂತಹ ಸಾರವನ್ನೆಲ್ಲ ತೆಗೆದು ಅದು ಕುದ್ದು ನಂತರ ನಮಗೆ ಬೆಲ್ಲ ಸಿಕ್ಕೋದು. ಅಂದರೆ ಜೀವನದಲ್ಲೂ ಅಷ್ಟೇ, ನಮಗೆ ಬೆಲ್ಲ ಬೇಕು ಅಂದರೆ ಸಿಹಿ ಬೇಕು ಅಂದಾಗ ನಮ್ಮನ್ನು ಸಹ ನಾವು ಕಟಾವು ಮಾಡ್ಕೋಬೇಕು. ಅಷ್ಟೇ ಅಲ್ಲ, ನಮ್ಮನ್ನು ಸಹ ಆ ಹಿಂಡಿ ರಸ ತೆಗಿತಾರೆ ಅಂತಾರಲ್ಲ, ಆ ರೀತಿ ರಸದಲ್ಲಿ ನಾವು ಸಹ ಆ ನೋವು ಅಥವಾ ಕಷ್ಟದ ತಾಪಮಾನದಲ್ಲಿ ಕುದ್ದಾಗ ಮಾತ್ರ ನಮಗೆ ಬೆಲ್ಲ ಸಿಕ್ಕೋದಕ್ಕೆ ಸಾಧ್ಯ. ಹಾಗಾಗಿ ಈ ಬೇವು ಬೆಲ್ಲವನ್ನು ಸವಿಯುವಾಗ ನಮಗೆ ಗೊತ್ತಾಗಬೇಕು, ಬೇವು ಸಿಕ್ಕುತ್ತೆ, ಬೆಲ್ಲ ಬೇಕು ಅಂದಾಗ ನಾನು ಶ್ರಮ ವಹಿಸಬೇಕು ಅಂತ. ಅಷ್ಟೇ ಅಲ್ಲ, ನಮ್ಮ ಹಿರಿಯರು ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಊಟ ಉಪಚಾರಗಳನ್ನು ಮಾಡಿದ್ದಾರೆ ಅನ್ನೋದಕ್ಕೆ ಇಂದು ವಿಶೇಷವಾಗಿ ನಾವು ಬೇಳೆ ಹೋಳಿಗೆಯನ್ನು ಮಾಡ್ತಾ ಹೋಗ್ತೀವಿ. ಅಂದರೆ ನಮಗೆ ಹೈ ಪ್ರೋಟೀನ್ ಬೇಕು, ಹಾಗಾಗಿ ಬೇಳೆ ಹೋಳಿಗೆನೇ ಮಾಡ್ತಾರೆ ಹಬ್ಬಕ್ಕೆ ಅಲ್ವಾ. ಅಷ್ಟೇ ಅಲ್ಲ, ನಮ್ಮ ಈ ಹಬ್ಬದ ವಿಶೇಷ ಏನಪ್ಪ ಅಂತಂದರೆ ಚಂದ್ರಮಾನ ಯುಗಾದಿಯನ್ನು ನಾವು ಆಚರಿಸುವವರು ಚಂದ್ರನನ್ನು ನೋಡಿ ಹಬ್ಬವನ್ನು ಮುಗಿಸ್ತೀವಿ. ಇವತ್ತು ಪಾಡ್ಯ, ಹಾಗಾಗಿ ಇವತ್ತು ಚಂದ್ರ ಕಾಣೋದಿಲ್ಲ. ನಾಳೆ ಬಿದಿಗೆ ಆಗಿರೋದ್ರಿಂದ ಬಿದಿಗೆ ಚಂದ್ರನ ದರ್ಶನ ಶುಭಕರ ಅಂತ ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲ, ನಿಮಗೆ ಅಷ್ಟು ಬೇಗ ಚಂದ್ರ ಕಾಣೋದಿಲ್ಲ, ತುಂಬ ಸೂಕ್ಷ್ಮವಾಗಿ ಕಾಣಿಸುತ್ತೆ. ಅಂದರೆ ಚಿಕ್ಕ ಎಳೆಯಲ್ಲಿ ಚಂದ್ರ ಕಾಣೋದ್ರಿಂದ ನಮ್ಮ ಕಣ್ಣು ಎಷ್ಟು ಶಾರ್ಪ್ ಇದೆಯಪ್ಪ, ನಾವೇನಾದರೂ ಕಣ್ಣಿನ ಡಾಕ್ಟರ್ ಹತ್ರ ಹೋಗಬೇಕಾ ಅಂತಲೂ ಸಹ ಈ ಹಬ್ಬ ನಮಗೆ ತೋರಿಸ್ಕೊಡ್ತಾ ಹೋಗುತ್ತೆ. ಯುಗಾದಿ ಹಬ್ಬದ ಇನ್ನೊಂದು ವಿಶೇಷ ಅಂದರೆ ಪಂಚಾಂಗ ಶ್ರವಣ. ಪಂಚಾಂಗ ಅಂದರೆ ಏನು ನೋಡಿ, ಸೂಕ್ಷ್ಮವಾಗಿ ಗಮನಿಸಿದಾಗ ಗೊತ್ತಾಗತ್ತೆ. ಪಂಚ ಅಂಗ ಪಂಚಾಂಗ. ಹಾಗಿದ್ರೆ ಈ 5 ಅಂಗಗಳು ಯಾವುದಪ್ಪ ಅಂತ ನಾವೇನಾದರೂ ನೋಡೋದಾದರೆ ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರಣಗಳು ಅಂತ ಹೇಳ್ತಾರೆ. ನಾನು ಆಗಲೇ ಹೇಳಿದ ಹಾಗೆ ತಿಥಿ ಅಂದ ತಕ್ಷಣ ನಮ್ಮ ಮಕ್ಕಳು ನಗ್ತಾರೆ. ಆದರೆ ಇಲ್ಲಿ ತಿಥಿ ಅಂದರೆ ಇವತ್ತು ಯಾವ ದಿನ ಇದೆ ಅಂದರೆ ಪಾಡ್ಯ, ಬಿದಿಗೆ, ತದಿಗೆ, ಈ ರೀತಿ ನಾವು ದಿನವನ್ನು ಹೇಳ್ತಾ ಹೋಗ್ತೀವಿ. ಇಲ್ಲಿ ನಮಗೆ ಬರೋದು 15 ದಿನಗಳು ಮಾತ್ರ. ಇಲ್ಲಿ 2 ಪಕ್ಷಗಳನ್ನಾಗಿ ಮಾಡ್ತೀವಿ, ಅಂದರೆ ಕೃಷ್ಣ ಪಕ್ಷ ಹಾಗೂ ಶುಕ್ಲ ಪಕ್ಷ. ಹಾಗಾಗಿ ಒಂದು ಮಾಸದಲ್ಲಿ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಎರಡೂ ಸಹ ಇರುತ್ತೆ. ಅಷ್ಟೇ ಅಲ್ಲ, ನಿಮಗೆಲ್ಲ ತಿಳಿದಿರೋ ಹಾಗೆ ಭೂಮಿ ಸೂರ್ಯನ ಸುತ್ತ ಸುತ್ತಿದ್ರೆ ಚಂದ್ರ ನಮ್ಮ ಈ ಭೂಮಿಯ ಸುತ್ತ ಸುತ್ತಾನೆ ಅಲ್ವಾ? ಆದರೆ ಈ ಯುಗಾದಿಯ ದಿನ ಈ ಮೂರು ಅಂದರೆ ಸೂರ್ಯ, ಭೂಮಿ ಹಾಗೂ ಚಂದ್ರ ಮೂರು ಸಹ ಮತ್ತೆ ಪುನಃ ಒಟ್ಟಿಗೆ ತಮ್ಮ ಪಯಣವನ್ನು ಮುಂದುವರಿಸುತ್ತೆ. ಹಾಗಾಗಿ ನಮಗೆ ಯುಗಾದಿ ಹೇಳ್ಕೊಡ್ತಾ ಹೋಗುತ್ತೆ, ಎಲ್ಲರನ್ನ ಜೊತೆಗೆ ಕರೆದುಕೊಂಡು ಸಾಗು ಅಲ್ವಾ? ನಮ್ಮ ಈ ಹಬ್ಬ ಎಲ್ಲೂ ಸಹ ನೀನು ಒಂಟಿಯಾಗಿರು, ಒಬ್ಬನೇ ಇರು ಅಂತ ಎಲ್ಲೂ ಹೇಳೋದೇ ಇಲ್ಲ. ಯಾಕೆಂದರೆ ಮಾನವ ಸಂಘಜೀವಿ, ಹಾಗಾಗಿ ಒಟ್ಟಿಗೆ ಇರು, ಪ್ರೀತಿಯನ್ನು ಹಂಚು ಅಂತ ಹೇಳ್ಕೊಡ್ತಾ ಹೋಗುತ್ತೆ. ಹಾಗಾಗಿ ಈ ಯುಗಾದಿಯ ದಿನ ಏನಿದೆ ನಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ಕೇಳ್ಕೊಳ್ಳೋಣ. ಅಷ್ಟೇ ಅಲ್ಲ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಸಂವತ್ಸರದ ಹೆಸರು ಕ್ರೋಧೀನಾಮ ಸಂವತ್ಸರ. ಕ್ರೋಧಿ ಅಂದ ತಕ್ಷಣ ನಮಗೆಲ್ಲರಿಗೂ ಭಯ ಆಗ್ತಾ ಹೋಗುತ್ತೆ. ಅಂದರೆ ಎಲ್ಲಿ ಎಲ್ಲರೂ ಕೋಪನ ಅಂತ ಯೋಚನೆ ಮಾಡ್ತಿರ್ತೀರ. ಇಲ್ಲ, ಕ್ರೋಧಿ ಅನ್ನೋದು ವಿಷ್ಣುವಿನ ಒಂದು ಹೆಸರು. ವಿಷ್ಣು ಸಹಸ್ರನಾಮದಲ್ಲಿ ಬರ್ತಾ ಹೋಗುತ್ತೆ. ಕ್ರೋಧ ಕ್ರೋಧ ಕೃತ್ಕರ್ತ ಅಲ್ವಾ? ಅಂದರೆ ಭಗವಂತ ಕೋಪ ಮಾಡ್ಕೊಳ್ತಾನೆ. ಯಾರ ಮೇಲೆ? ಯಾರು ಅಧರ್ಮದ ಮಾರ್ಗ ಹಿಡಿತಾರೋ ಅವರ ಮೇಲೆ ಮಾತ್ರ ಆತ ಕೋಪವನ್ನು ಮಾಡ್ಕೊಳ್ತಾನೆ. ಸಜ್ಜನರ ಮೇಲೆ ಭಗವಂತ ಸದಾ ಅವನ ಆಶೀರ್ವಾದದ ಮಳೆಯನ್ನು ಸುರಿಸ್ತಾ ಹೋಗ್ತಾನೆ. ಹಾಗಾಗಿ ಭಗವಂತ ನಮ್ಮೆಲ್ಲರಿಗೂ ಧರ್ಮ ಮಾರ್ಗದಲ್ಲಿ ನಡೆಸಲಿ ಹಾಗೂ ಅವನ ಆಶೀರ್ವಾದದ ಮಳೆಯನ್ನು ಸುರಿಸ್ತಾ ಇರಲಿ ಅಂತ ಹೇಳಿ ಕೇಳ್ಕೊಳ್ಳೋಣ. ಓಂ ನಮೋ ನಾರಾಯಣಾಯ.